ಪತ್ರಿಕಾ ಭವನ ವಿಚಾರಕ್ಕೆ ನಾನು ಇವತ್ತು ಮಾನ್ಯ ಚೀಫ್ ಸೆಕ್ರೆಟರಿ ಅವರ ಗಮನಕ್ಕೆ ಈ ವಿಚಾರ ತಂದ್ಬಿಟ್ಟು, ಜೊತೆಗೆ ಇವತ್ತು ನಮ್ಮ ಪತ್ರಕರ್ತರ ಕಾನಿಪ ಧ್ವನಿ ಪತ್ರಕರ್ತರ ಸಂಘಟನೆಯ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳಿಗೆ ನಾನು ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಪತ್ರಿಕಾ ಭವನಗಳು ಯಾವುದೇ ಸಂಘಟನೆಯ ಸೊತ್ತಲ್ಲ, ಅಲ್ಲಿ ಯಾವುದೇ ಸಂಘಟನೆ ಹೆಸರು ಹಾಕಿಕೊಳ್ಳಂಗಿಲ್ಲ, ಪತ್ರಿಕಾ ಭವನ ಮಾತ್ರ ಇರಬೇಕು. ಈಗಾಗಲೇ ಶಿವಮೊಗ್ಗದಲ್ಲಿ ದೊಡ್ಡ ಮಟ್ಟದ ಗಲಾಟೆ ಆಗಿ ಅಲ್ಲಿ ತೆಗೆಯಂತ ಕೆಲಸ ಆಗಿ ಒಬ್ಬ DC ಅವರಲ್ಲಿ ಸ್ಪಂದನೆ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷ ಒಂದು ಹೋರಾಟಕ್ಕೆ ಈಗಾಗಲೇ ರಿಟೈರ್ಡ್ ಜಡ್ಜ್ ಮುಖಾಂತರ ತನಿಖೆಗೆ ಈಗಾಗಲೇ ಆದೇಶ ಮಾಡಿ ಕೊಟ್ಟಿರೋದು ಇಡೀ ರಾಜ್ಯ ನೋಡಿದೆ. ಇವತ್ತು ಕಾನೂನಿಗಿನ ದೊಡ್ಡವರು ಯಾರೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತಾ, ಇವತ್ತು ಎಲ್ಲಾ ಪತ್ರಕರ್ತರಿಗೆ ಮೀಸಲಾಗಿರ್ಬೇಕಾದಂತ ಪತ್ರಿಕಾ ಭವನಗಳು ಕೇವಲ ಕೆಲವರು ಮಾತ್ರ ಅದನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಇನ್ನಿತರ ಪತ್ರಕರ್ತರನ್ನ ಒಂದು ಕೀಳುರಿಮೆ ರೀತಿಯಲ್ಲಿ, ಅಸ್ಪೃಶ್ಯ ರೀತಿಯಲ್ಲಿ ಕಾಣ್ತಾರೆ. ಇದನ್ನ ನಾನು ಖಂಡಿಸ್ತೇನಂತ ಹೇಳ್ತಾ, ಆಮೇಲೆ ಇನ್ನೂ ಕೆಲವು ಕಡೆ ನನ್ನ ಗಮನಕ್ಕೆ ಬಂದಿದ್ದು, ಒಂದು ಪತ್ರಿಕಾಗೋಷ್ಠಿಗೆ 2ರಿಂದ 3 ಸಾವಿರ ಚಾರ್ಜ್ ಮಾಡ್ತಾರೆ. ಅಲ್ಲಿ ಟಿಫಿನ್ ಮಾಡ್ಬೇಕನ್ನೋದು ಇದಕ್ಕೆ 5,000 ರೂಪಾಯಿ ಇವತ್ತು ನಾವೇ ಹೋದ್ರೆ ತಗೊಳ್ಳಂತ ಒಂದು ವ್ಯವಸ್ಥೆ ಇದೆ. ಈ ಒಂದು ವಿಚಾರಕ್ಕೆ ನಾನು ಇದನ್ನ ತೀವ್ರವಾಗಿ ಖಂಡಿಸ್ತಾ ಇವತ್ತು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅವ್ರನ್ನ ತಗೊಳ್ಳೋ ಇದಕ್ಕೆ. ರೀ, ಒಂದು 30 ಜನ ಟಿಫಿನ್ ಮಾಡಕ್ 5-5 ಸಾವಿರ ಆಗ್ತತ್ತಂತಂದ್ರೆ ಎಲ್ಲಿ ಹೋಗ್ಬೇಕ್ರಿ? ಸಾಮಾನ್ಯ ಇವತ್ತು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಕಮ್ಯುನಿಸ್ಟ್ ಪಾರ್ಟಿ, ಇನ್ನಿತರ ಬಡ ಬಗ್ರು ಇರೋಂತ ಪತ್ರಕರ್ತರು ಪತ್ರಿಕಾಗೋಷ್ಠಿ ನೋಡಿದ್ರೆ ಎಲ್ಲಿ ಹೋಗ್ಬೇಕ್ರಿ? ನಿಮಗೆ ನಿಮ್ಮ ಮಾಲೀಕರು ಸಂಬಳ ಕೊಡಲ್ಲ, ತಗೊಳ್ರಿ ಅದನ್ನ. ಅದನ್ನ ಬಿಟ್ಟು ಅಲ್ಲಿ ಕೇಳೋದ್ ಬಿಟ್ಕೊಂಡ್ಬಿಟ್ಟು ಈ ಪತ್ರಿಕಾಗೋಷ್ಠಿ ನೆಪದಲ್ಲಿ ಈ ರೀತಿ ಸುಲಿಗೆಯ ವ್ಯವಸ್ಥೆನ ಇದು ನಮ್ಮ ಕಾನಿಪ ಧ್ವನಿ ಸಹಿಸಲ್ಲ ಅಂತ ಈ ಮೂಲಕ ಅವರಲ್ಲಿ ಮನವಿ ಮಾಡ್ತಾ, ಮುಂದಿನ ದಿನಕ್ಕೆ ಇದಕ್ಕೆ ಖಂಡಿತವಾಗಿಯೂ ಕಡಿವಾಣ ತರ್ತೀನಂತ ಈ ಮುಖಾಂತರ ಎಚ್ಚರಿಸ್ತಾ, ನಮ್ಮ ಕಾನಿಪ ಧ್ವನಿ ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷಗಳಿಗೆ ಮನವಿ ಮಾಡೋದು, ಎಲ್ಲಿ ಈ ರೀತಿ ಕೆಲವು ಸಂಘಟನೆಗಳು ಹೆಸರಿದಾವೆ ಕೂಡಲೇ ಅಲ್ಲಿರಂತ ತಹಸೀಲ್ದಾರ್, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ್ಬಿಟ್ಟು ಕೂಡಲೇ ಅವನ್ನ ತೆರವುಗೊಳಿಸುವಂತ ಕಾರ್ಯ ನಮ್ಮ ಸಂಘಟನೆ ಮುಖಂಡರುಗಳು ಇನ್ಮೇಲೆ ಮಾಡಕ್ಕೆ ಹೊರಡ್ಬೇಕಂತ ಈ ಮೂಲಕ ಆದೇಶ ಹೊರಡಿಸ್ತಾ ಇದ್ದೀನಿ ಮೌಖಿಕ. ಇದರ ಜೊತೆಗೆ ಅಲ್ಲಿ ಇರಂತ ತಾಲೂಕು ಅಧಿಕಾರಿಗಳು ಇರ್ಬೋದು, ಇಲ್ಲ ಜಿಲ್ಲಾಧಿಕಾರಿಗಳು ಏನಾದ್ರೂ ನಮಗೆ ಸ್ಪಂದನೆ ಮಾಡದಿದ್ರೆ ಅವ್ರ ವಿರುದ್ಧ ಕಾನೂನು ಹೋರಾಟ ಏನಿದೆ, ರಿಟ್ ಪಿಟಿಷನ್ ಫೈಲ್ ಮಾಡಿ ಅವ್ರನ್ನ ಕೋರ್ಟ್ಗೆ ಎಳೆಯಂತ ಕೆಲಸ ನಮ್ಮ ಕಾನಿಪ ಧ್ವನಿ ಮುಖಂಡರು ಮಾಡಿ ನಿಮ್ಮ ಹಿಂದೆ ನಾನು ಇರ್ತೀನಂತ ಸ್ಪಷ್ಟವಾಗಿ ಹೇಳಿಕೆ ಕೊಡ್ತಾ, ಇನ್ ಮುಂದೆ ಎಲ್ಲ ಇದಕ್ಕೆ ಪತ್ರಕರ್ತರ ಭವನವಾಗಿ ಇರ್ಲೇ ಹೊರತು ಯಾವುದೇ ಸಂಘಟನೆಯ ಸ್ವತ್ತಲ್ಲ ಅಂದ್ಬಿಟ್ಟು ಈ ಮುಖಾಂತರ ಸ್ಪಷ್ಟವಾಗಿ ನಾನು ಆದೇಶ ನೀಡಕ್ಕೆ ಇಷ್ಟಪಡ್ತಾ ಇದ್ದೀನಿ.